ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಶಿಲ್ಪಾ ಕಂಪ್ಯೂಟರ್ಸ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ, ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮಗೋಸ್ಕರ ಒಂದು ಹೊಸ ವಿಡಿಯೋವನ್ನು ತೆಗೆದುಕೊಂಡು ತೆಗೆದುಕೊಂಡು ಬಂದಿದ್ದೇನೆ. ಆ ವಿಡಿಯೋ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ನಮ್ಮ ನವೋದಯ ಮತ್ತು ಕೇಂದ್ರಿಯ ವಿದ್ಯಾಲಯ ಕೆ ವಿ ಎಸ್ ಮತ್ತು ಎನ್ ವಿ ಎಸ್ನಲ್ಲಿ ಬೃಹತ್ ನೇಮಕಾತಿಯನ್ನು ಹೊರಡಿಸಿದ್ದಾರೆ ಸ್ನೇಹಿತರೆ. ಹೊಸ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಯಾವ ಯಾವ ಪೋಸ್ಟ್ ಖಾಲಿ ಇದೆ, ಸ್ಯಾಲ್ರಿ ಎಷ್ಟಿದೆ, ಅಪ್ಲಿಕೇಶನ್ ಹಾಕೋ ರೀತಿ ಹೇಗೆ ಮತ್ತು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ವಿವರಗಳೊಂದಿಗೆ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕೇಂದ್ರಿಯ ವಿದ್ಯಾಲಯ ಮತ್ತು ನವೋದಯ ವಿದ್ಯಾಲಯಗಳಲ್ಲಿ ಬೃಹತ್ ನೇಮಕಾತಿಯನ್ನು ಆರಂಭ ಮಾಡಲಿ ಮಾಡಲಾಗಿದೆ. ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಿಂದ ಆರಂಭವಾಗಿರ್ತಕ್ಕಂಥ ಒಂದು ಅಧಿಸೂಚನೆ ಇದಾಗಿರುತ್ತೆ ಸ್ನೇಹಿತರೆ. ಈ ಒಂದು ವಿದ್ಯಾಲಯದಲ್ಲಿ ದೊಡ್ಡ ಪ್ರಮಾಣದ ನೇಮಕಾತಿಯನ್ನು ಕುರಿತು ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಅಂದರೆ ಸಿ ಬಿ ಎಸ್ ಸಿ ಒಂದು ಪ್ರಮುಖ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಈ ಒಂದು ಅಧಿಸೂಚನೆಯಲ್ಲಿ ಒಟ್ಟು ನಿಮಗೆ ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು ಹುದ್ದೆಗಳಿಗೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗಿದೆ ಸ್ನೇಹಿತರೆ. ಇದೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹದಿನಾಲ್ಕರಿಂದ ಪ್ರಾರಂಭವಾಗುತ್ತದೆ ಮತ್ತು ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ನವೋದಯ, ಕೆ ವಿ ಎಸ್ ಮತ್ತು ಎನ್ ವಿ ಎಸ್ಗಳಲ್ಲಿ ನೇಮಕಾತಿಗೆ ಅರ್ಜಿ ಹಾಕಲಿಕ್ಕೆ ಅವಕಾಶ ಇರುತ್ತದೆ. ಇದರ ಒಂದು ಫುಲ್ಲು ವಿವರಗಳನ್ನು ತಿಳಿದುಕೊಂಡು ಬರೋಣ. ಇನ್ನು ಹುದ್ದೆ ಅಂದರೆ ಪೋಸ್ಟು, ಬೋಧಕ ಮತ್ತು ಬೋಧಕೇತರ ಪೋಸ್ಟ್ಗಳಿರ್ತವೆ. ಒಟ್ಟು ಪೋಸ್ಟು ಹದಿನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು ಪೋಸ್ಟು ಸ್ನೇಹಿತರೆ. ಇನ್ನು ಅರ್ಜಿ ಸಲ್ಲಿಕೆ ಪ್ರಾರಂಭದ ದಿನಾಂಕ ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಅಧಿಕೃತ ವೆಬ್ಸೈಟ್ಗಳು W W dot C B S C dot G O V T dot G in, W W W dot K V S A N G A T H A N dot N I C dot in ಅಥವಾ W W W dot Navodaya dot G O V dot in. ಈ ಮೂರು ವೆಬ್ಸೈಟ್ಗಳ ಮೂಲಕ ನೀವು ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ನೇರವಾಗಿ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡ್ಬೋದು ಸ್ನೇಹಿತರೆ. ಈ ಒಂದು ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆಗಳನ್ನು ನೀವು ನೋಡೋದಾದರೆ ಹತ್ತನೇ ತರಗತಿಯಿಂದ ಹತ್ತನೇ ತರಗತಿ, ಮಧ್ಯಂತರ ಹನ್ನೆರಡನೇ ತರಗತಿ, P G, D U G, ಹತ್ತನೇ ತರಗತಿಯಿಂದ ಅಪ್ ಟು ಪೋಸ್ಟ್ ಗ್ರ್ಯಾಜುಯೇಟ್ವರೆಗೂ ಆಯಾ ಪೋಸ್ಟ್ಗೆ ತಕ್ಕಂತೆ ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕಾಗತ್ತೆ. ಇದನ್ನು ನೀವು ನಾನು ಪಿ ಡಿ ಎಫಲ್ಲಿ ತೋರಿಸ್ತೇನೆ ನಿಮಗೆ ಅಧಿಸೂಚನೆಯಲ್ಲಿ. ಆ ಒಂದು ನೋಟಿಫಿಕೇಷನ್ ಓದಿದ್ರೆ ನಿಮಗೆ ಅರ್ಥ ಆಗುತ್ತೆ. ಎಲ್ಲ ಮಾಹಿತಿಯನ್ನು ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ನೀವು ಕ್ಲಿಯರಾಗಿ ತಿಳ್ಕೊಂಡು ಆ ಪಿ ಡಿ ಎಫಲ್ಲಿ ಏನಿದೆ ಅಂತ ಓದಿಕೊಂಡು ನಂತರ ನೀವು ಎಲಿಜಿಬಲ್ ಇದ್ದರೆ ಮಾತ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರುತ್ತೆ ಸ್ನೇಹಿತರೆ. ಇದೊಂದು ಖಂಡಿತವಾಗಿ ಗಮನದಲ್ಲಿಟ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಬನ್ನಿ, ಇನ್ನು ಏಜ್ ನೋಡೋದಾದರೆ ಹದಿನೆಂಟರಿಂದ ನಲವತ್ತು ವರ್ಷ ಏಜ್ ಇರುತ್ತೆ. As usual S C S T physical ಹ್ಯಾಂಡಿಕ್ಯಾಪ್ಟಿಗೆ ಮ್ಯಾಗ್ ಒಂದು ಐದು ವರ್ಷ ಮೂರು ವರ್ಷ ಸಡಿಲಿಕೆ ಇದ್ದೇ ಇರುತ್ತೆ ಸ್ನೇಹಿತರೆ. ಇದನ್ನೇ ಪದೇ ಪದೇ ನಾವು ಹೇಳುವ ಅವಶ್ಯಕತೆ ಇರಲ್ಲ. ಇನ್ನು ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದಾದರೆ, ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ನಂತರ ಒಂದು ಸಿ ಬಿ ಟಿ ಟೆಸ್ಟ್ ಇರುತ್ತೆ. ಅದಾದ ನಂತರ ಒಂದು ಕೌಶಲ್ಯ ಪರೀಕ್ಷೆ ಇರುತ್ತೆ. ಅದಾದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಅದಾದಮೇಲೆ ನಿಮಗೆ ಫಿಸಿಕಲ್ ಟೆಸ್ಟ್ ನಡೆಯುತ್ತೆ. ನಂತರ ಸೆಲೆಕ್ಷನ್ ಪ್ರೋಸೆಸ್ಸು ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನು ಫೀಸ್ ನೋಡೋದಾದರೆ, ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದಾಗ ನೀವು ಎಲ್ಲ ಫಾರ್ಮೆಲ್ಲ ಫಿಲ್ ಮಾಡಾದಮೇಲೆ ಅರ್ಜಿ ಶುಲ್ಕ ಶೋ ಆಗುತ್ತೆ. ಇಲ್ಲಿ ಅಧಿಕೃತವಾಗಿ ಪ್ರಕಟಣೆಯಲ್ಲಿ ಯಾವುದೇ ಫೀಸನ್ನು ಅವರು ಕೊಟ್ಟಿರೋದಿಲ್ಲ. ಹಾಗಾಗಿ ನೀವು ಅಧಿಸೂಚನೆಗಳನ್ನು ಓದ್ಕೊಂಡು ಅದರ ನಂತರ ಇದು ಮಾಡಬೇಕಾಗ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಫೀಸು ಅಲ್ಲಿ ಶೋ ಆಗುತ್ತೆ ಸ್ನೇಹಿತರೆ, ಯಾರ್ಯಾರಿಗೆ ಎಷ್ಟೆಷ್ಟಿದೆ ಅಂತೇಳಿ. ಇನ್ನು ನೆಕ್ಸ್ಟು ಸಂಬಳ ಸ್ಯಾಲ್ರಿ ನೋಡೋದಾದರೆ ಮೂವತ್ತರಿಂದ ಅರವತ್ತೈದು ಸಾವಿರದವರೆಗೂ ಆಯಾ ಪೋಸ್ಟಿಂಗಿಗೆ ತಕ್ಕಂತೆ ಸ್ಯಾಲ್ರಿ ಇರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಟಿ ಎ ಡಿ ಎ ಈ ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕೂಡ ಅದ್ರ ಜೊತೆಲೇ ಬರ್ತವೆ ಸ್ನೇಹಿತರೆ. ಅದನ್ನೆಲ್ಲವೂ ಕೂಡ ಪಡಿಬೋದು. ಇನ್ನು ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ನೋಡೋದಾದರೆ ಸ್ನೇಹಿತರೆ, ಇನ್ನು ನಾನು ಹೇಳ್ದಾಗೆ ಆವಾಗಲೇ ಮೂರು ವೆಬ್ಸೈಟ್ ಇದೆ. ಆ ಮೂರಲ್ಲಿ ನೀವು ಯಾವ ವೆಬ್ಸೈಟಿಗಾದರೂ ಭೇಟಿ ನೀಡ್ಬೋದು. ಆ ವೆಬ್ಸೈಟ್ ಓಪನ್ ಮಾಡಿಕೊಂಡು ಫಸ್ಟು ನಿಮ್ಮದೊಂದು I D create ಮಾಡ್ಕೋಬೇಕಾಗತ್ತೆ. I D create ಮಾಡಿಕೊಂಡು ತದನಂತರ ಲಾಗಿನ್ ಮಾಡಿಕೊಂಡು, ಲಾಗಿನ್ ಆದ ನಂತರ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿ, ನಿಮ್ಮ ಡಾಕ್ಯುಮೆಂಟೇಷನ್ ಎಲ್ಲ ಕಂಪ್ಲೀಟಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ನಂತರ ಅಲ್ಲಿ ಫೀಸು ಆಗ ನಿಮಗೆ ಶೋ ಆಗುತ್ತೆ. ಆ ಫೀಸನ್ನು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿ, ಪೇಮೆಂಟ್ ಕಂಪ್ಲೀಟ್ ಆದ ನಂತರನೇ ನಿಮಗೆ ಸಬ್ಮಿಟ್ ಬಟನ್ ತೋರಿಸುತ್ತೆ. ಸಬ್ಮಿಟ್ ಮಾಡಿ ಅಪ್ಲಿಕೇಶನ್ ಫುಲ್ ಮಾಡಿ ಫಿಲ್ ಮಾಡಿ ಕಂಪ್ಲೀಟ್ ಮಾಡಿ ನಂತರ ಒಂದು ಪಿ ಡಿ ಎಫ್ ಡೌನ್ಲೋಡ್ ಮಾಡಿಕೊಂಡು ನೀವು ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಅಕ್ನಾಲಜ್ಮೆಂಟ್ ಲಿಂಕ ಅಧಿಕೃತವಾಗಿರ್ತಕ್ಕಂಥ ವೆಬ್ಸೈಟ್ಗಳು ಇಲ್ಲಿದ್ದಾವೆ, ಇಲ್ಲಿ ನೀವು ನೋಡ್ಕೋಬೋದು. ನೋಟ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಟೈಪ್ ಮಾಡಿ ಲಾಗಿನ್ ಮಾಡ್ಕೋಬೋದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಿಂದ ಬೇಕಾದರೂ ನೀವು ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡ್ಬೋದು ಸ್ನೇಹಿತರೆ. ಈ ಒಂದು ಅಧಿಸೂಚನೆ ಪಿ ಡಿ ಎಫ್ ಹೇಗಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಅದು ಒಂದು ನೋಡ್ಕೊಂಬಂದ್ಬಿಡೋಣ. ಅದು ಬೇರೆ ವೆಬ್ಸೈಟ್ಗೆ ಹೋಗ್ತೈತೆ. ನಿಖರವಾದ ಅಧಿಸೂಚನೆ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿಬಿಟ್ಟು ಇಲ್ಲಿ ನಾವೇನು ಮಾಡ್ಬೋದು, ಅಲ್ಲಿ ಕೆ ವಿ ಎಸ್ಸು ಅಥವಾ ನವೋದಯ ಅಧಿಕೃತ ವೆಬ್ಸೈಟ್ ಇದು ಯಾವ್ದ್ರಾಗಾದ್ರೂ ಒಂದು ಭೇಟಿ ನೀಡಿದ್ರೆ ಸ್ನೇಹಿತರೆ ನಿಮಗೆ ತೋರಿಸುತ್ತೆ. ಇದು ಯಾಕೋ ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಎರರ್ ಆಗ್ತಿದೆ, ಸಾರಿ, ಬೇಜಾರಾಗಬೇಡಿ. ಇನ್ನು ನವೋದಯ ಆ ವೆಬ್ಸೈಟ್ ಓಪನ್ ಮಾಡಿದ್ರು. ಯಾವುದಾದ್ರೂ ಒಂದು ವೆಬ್ಸೈಟ್ ಓಪನ್ ಆಗೇ ಆಗುತ್ತೆ ಸ್ನೇಹಿತರೆ, ಅದ್ರ ಬಗ್ಗೆ ನೀವು ವರಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ಒಂದು ನಿಮಿಷ ಟೈಮ್ ತೊಗೊಳ್ತಾ ಇದೆ. ಯಾವುದಾದ್ರೂ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಸ್ನೇಹಿತರೆ ಖಂಡಿತವಾಗ್ಲೂ. ನೀವು ಅದರಲ್ಲಿ ಇನ್ನು ಇಷ್ಟೇ ಮಾಹಿತಿ, ನಾನು ಈಗ ಏನು ಹೇಳಿದ್ದೀನಲ್ಲ ಅದೇ ಮಾಹಿತಿ ಇರುತ್ತೆ ಸ್ನೇಹಿತರೆ, ಅದು ಬಿಟ್ಟು ಬೇರೆ ಯಾವುದೂ ಮಾಹಿತಿ ಇರೋದಿಲ್ಲ. ನಿಮಗೆ ಸ್ವಲ್ಪ ಕ್ಲಾರಿಟಿಯಾಗಿ ನೀವು ನಿಧಾನಕ್ಕೆ ಓದ್ಕೋಬೋದು. ಯಾಕಂದರೆ ವಿಡಿಯೋ ಅರ್ಥ ಆಗಲಿಲ್ಲ ಅಂದರೆ ಅಟ್ಲೀಸ್ಟು ನೀವು ಕನ್ಫರ್ಮ್ ಓದಿ ಕನ್ಫರ್ಮ್ ಮಾಡ್ಕೋಬೋದು ಸ್ನೇಹಿತರೆ. ಹ್ಞೂ ಇಲ್ಲೇ ಇದೆ, ನೋಡೋಣ. ಇಲ್ಲಿ ಮೇನ್ ವೆಬ್ಸೈಟ್ ಇದೆ, ಮೇನ್ ವೆಬ್ಸೈಟಿಗೆ ಭೇಟಿ ನೀಡೋಣ. ಅಲ್ಲಿ ನಂತರ ಇಲ್ಲಿ ಇಲ್ಲಿ ಲ್ಯಾಂಗ್ವೇಜಸ್ ಹಿಂದಿ, ಇಂಗ್ಲೀಷು, ನಿಮ್ಗೆ ಯಾವ್ದು ಬೇಕಾದ ಲ್ಯಾಂಗ್ವೇಜಸ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಎಲ್ಲ ವಿಚಾರನೂ ಕೂಡ ಇದರಲ್ಲಿ ಡೌನ್ಲೋಡ್ ಮಾಡಿರ್ತಾರೆ. ನೀವು ಇದರಲ್ಲಿ ನಿಮ್ಗೆ ಯಾವ ಪಿ ಡಿ ಎಫ್ ಬೇಕು ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ಆನ್ಲೈನ್ ಅಂತ ಇದೆಯಲ್ಲ, ಇಲ್ಲಿ ಬೇಕಾದರೂ ನೀವು ಕ್ಲಿಕ್ ಮಾಡಿ ಅಪ್ಲಿಕೇಶನನ್ನು ಹಾಕ್ಬೋದು, ಅಥವಾ ಪಿ ಡಿ ಎಫನ್ನು ಈ ವೆಬ್ಸೈಟ್ ಒಳಗಡೆ ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು ಸ್ನೇಹಿತರೆ. ಎಲ್ಲ ಡೀಟೇಲ್ಸು ಕೂಡ ಈ ಒಂದು ವೆಬ್ಸೈಟಲ್ಲಿದೆ. ನೀವು direct C B S C ಅಂತ ಟೈಪ್ ಮಾಡಿದ್ರು ಸಾಕು, ನಿಮ್ಮ ಗೂಗಲಲ್ಲಿ ಫಸ್ಟ್ಗೆ ಫಾರ್ಮ್ ಶೋ ಆಗುತ್ತೆ. ನೀವು ಅದ್ರ ಮುಖಾಂತರ ಬೇಕಾದರೂ ಓಪನ್ ಮಾಡ್ಬೋದು, ಅಥವಾ ನಾನು ಇಲ್ಲಿ ಲಿಂಕ್ ಕೊಟ್ಟಿರೋದ್ರ ಮುಖಾಂತರ ಬೇಕಾದರೂ ನೀವು ಓದ ಓದು ಓಪನ್ ಮಾಡಿಕೊಂಡು ನಿಮಗೆ ಯಾವ ಮಾಹಿತಿ ಬೇಕು ಆ ಮಾಹಿತಿಯನ್ನು ಇಲ್ಲಿ ಪಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ಎಲ್ಲ ಪಿ ಡಿ ಎಫ್ ಇರುತ್ತೆ ಸ್ನೇಹಿತರೆ. ನೀವು ಯಾ ನಿಮ್ಗೆ ಯಾವುದು ಕ್ಲಿಕ್ ಮಾಡ್ತೀರೋ ಅದನ್ನು ಇದ್ರ ಮೇಲೆ requirement of teaching and non teaching posts ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪಿ ಡಿ ಎಫ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಥರ ಈ ಪಿ ಡಿ ಎಫಲ್ಲಿ ಏನಿದೆ ಡೀಟೇಲಾಗಿ ನೀವು ಓದ್ಕೋಬೇಕಾಗುತ್ತೆ ನೋಡಿ. ಈ ಪಿ ಡಿ ಎಫಲ್ಲೂ ಕೂಡ ಲಿಂಕ್ಗಳು ಕೊಟ್ಟಿರ್ತಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರನೂ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಜಾಬಿಗೆ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲ್ಸ್ ಇಲ್ಲಿರುತ್ತೆ ನೋಡಿ ಸ್ನೇಹಿತರೆ. ರಿಸರ್ವೇಷನ್ ಎಷ್ಟಿದೆ, ಎಸ್ ಸಿ ಎಷ್ಟು, ಎಲ್ಲ ಡೀಟೇಲ್ಸು ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಟೋಟಲ್ ಎಷ್ಟು ಪೋಸ್ಟರ್ಸ್ ಇದೆ, ಯಾವ ಕ್ಯಾಟಗರಿಗಿದೆ, ಈ ಸಂಪೂರ್ಣ ಮಾಹಿತಿಯನ್ನು ನೀವು ಓದ್ಕೋಬೇಕು. ಇಲ್ಲಿ ನಾವು ಅದು ವಿಡಿಯೋದಲ್ಲಿ ಎಲ್ಲದನ್ನು ವಿವರಣೆ ವಿವರವಾಗಿ ನಿಮಗೆ ಕ್ಲಿಯರಾಗಿ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ತಿಳಿಸ್ತೀವಿ ಅಂತ ಅಂದರೆ video may be one hour ಆಗ್ಬೋದು. ಹಾಗಾಗಿ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಸ್ನೇಹಿತರೆ, ನಾನು ಮೇಯ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮ್ಯಾಟ್ರ್ಗಳನ್ನ ಅಷ್ಟೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದೆಲ್ಲ ಸಿಂಪಲ್ ಆಗಿರ್ತೈತೆ. ಇದನ್ನು ನೀವು ನೀವು ಯಾವ ಕ್ಯಾಟಗರಿಗೆ ಬರ್ತೀರಿ, ನೀವು ಯಾವ ಪೋಸ್ಟಿಗೆ ನೀವು ಅಪ್ಲೈ ಆಗ್ತಾಯಿದ್ದೀರಾ, ನೀವು ಎಲಿಜಿಬಲ್ ಯಾವ ಪೋಸ್ಟ್ಗಿದ್ದೀರಾ ಅನ್ನೋದ್ರ ಮೇಲೆ ನೀವು ಅಷ್ಟಕ್ಕೆ ಸಂಬಂಧ ಸಂಬಂಧಪಟ್ಟಂಥ ಮಾಹಿತಿಯನ್ನು ಬೇಕಾದ್ರೆ ಇಲ್ಲಿ ನೋಡ್ಕೋಬೋದು. ಎಲ್ಲ ಪೂರ್ತಿ ನೋಡ್ಬೇಕನ್ನೋ ಅವಶ್ಯಕತೆ ಏನಿರೋದಿಲ್ಲ ಸ್ನೇಹಿತರೆ. ಇದನ್ನೆಲ್ಲ ಒಂದು ಸಲ ನೀವು ಕ್ಲಿಯರಾಗಿ ನೋಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಪಕ್ಕಾ ಹಂಡ್ರೆಡ್ ಪರ್ಸೆಂಟು ಡನ್ ಇದ್ದೀನಿ ಅಂತಂದರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಮುಂದುವರಿರಿ. ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆದಮೇಲೆ ಲಾಸ್ಟ್ ಫೈನಲ್ ಸಬ್ಮಿಟ್ ಕೊಟ್ಟಾಗ ಫೇಲ್ ಆದರೆ ಬೇಜಾರಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಮೊದಲೇ ಹೇಳ್ತಾ ಇದ್ದೀನಿ, ನೀವು ಇದಕ್ಕೆ ಎಲಿಜಿಬಲ್ ಇದ್ದೀರಾ ಇಲ್ಲ ಅಂತ ನೀವು ಇಲ್ಲಿ ಪೋಸ್ಟು, ಎಜುಕೇಷನ್ನು, ಕ್ಯಾಟಗರಿ ಎಲ್ಲ ನೋಡಿಕೊಂಡು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ, ಯಾವ್ಯಾವ ಹುದ್ದೆಗೆ ಯಾವ್ಯಾವ ಎಜುಕೇಷನ್ ಆಗಿರಬೇಕು, ಏನಾದರೂ ಎಕ್ಸ್ಪೀರಿಯೆನ್ಸ್ ಇರಬೇಕಾ ಇಲ್ವಾ, ಅವರಿಗೆ ಸಪ್ರೇಟಾಗಿ ಟೆಸ್ಟ್ ಇದೆಯಾ ಇಲ್ವೋ, ಪ್ರತಿಯೊಂದು ಮಾಹಿತಿಯೂ ಇದರಲ್ಲಿರುತ್ತೆ ಸ್ನೇಹಿತರೆ. ನೀವು ನೋಡಿಕೊಂಡು ನೀಟಾಗಿ ಅರ್ಥ ಮಾಡಿಕೊಂಡು ನಂತರ ನೀವು ಅರ್ಜಿಯನ್ನು ಹಾಕತಕ್ಕದ್ದು. ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನದಾಗಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ಇದೇ ಥರ ಪ್ರತಿಯೊಂದು ಸರ್ಕಾರಿ ಉದ್ಯೋಗಗಳಾಗಿರ್ಬೋದು, ಸರ್ಕಾರಿ ಸ್ಕೀಮ್ಗಳಾಗಿರ್ಬೋದು, ಇನ್ನು ಗೌರ್ಮೆಂಟ್ ಸ್ಕೀಮ್ಗಳು, ಆಮೇಲೆ ಸ್ಕಾಲರ್ಶಿಪ್ಗಳು, ಈ ಥರದ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಉಪಯೋಗವಾಗುವಂಥ ಮಾಹಿತಿಯನ್ನು ನಾವು ನಿಮಗೆ ಸದಾ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀವಿ ಸ್ನೇಹಿತರೆ. ಆದ್ದರಿಂದ ನಮ್ಮ ಚಾನಲನ್ನು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ.